ಈಗ ತಾವು ಇಷ್ಟು ಅದ್ಭುತವಾಗಿ ನಟಿಸ್ತೀರಾ, ಈ ಒಂದು ನಟನೆಯ ಆಸಕ್ತಿ ಯಾವಾಗ್ನಿಂದ ಬಂತು? ಆ, ಮನೆಯಲ್ಲಿ ಯಾರಾದರೂ ಕಲಾವಿದರಿದ್ರಾ?
ಹೌದು, ಅಲ್ಲ, ಅದ್ಭುತವಾಗಿ ನಟಿಸ್ತೀನಿ ಅನ್ನೋದು ನಿಮಗೆ ಬಿಟ್ಟಿದ್ದು. ಆದರೆ ಹೌದು, ನನ್ನ ತಂದೆ ತಾಯಿ ಕಲಾವಿದರು. ಕಲಾಗಂಗೋತ್ರಿ ಅನ್ನುವಂಥ ಒಂದು ನಾಟಕ ತಂಡದಲ್ಲಿ ಇಬ್ಬರು ಹವ್ಯಾಸಿ ರಂಗಭೂಮಿ ಅಲ್ಲಿ ಕೆಲಸ ಮಾಡೋರು. ಅಪ್ಪ ಕಲಾಗಂಗೋತ್ರಿಯಲ್ಲಿ ಇರೋದು ಒಂದು ನಲ್ವತ್ತು ನಲ್ವತ್ತೈದು ವರ್ಷದಿಂದ ಇದ್ದಾರೆ. ಹಾಗಾಗಿ ಈ ನಟನೆ ಅನ್ನುವಂಥ ಬಳುವಳಿ ಹೌದು ಖಂಡಿತ ಇದೆ. ಹಾಗಾಗಿ ಆಸಕ್ತಿ ಸಹ ಅಲ್ಲಿಂದನೇ ಮೂಡಿದೆ ಅಂತ ಕಾಣಿಸುತ್ತೆ.
ಈಗ ಮುಂದೊಂದು ದಿನ ಸಿನಿಮಾ ಮಾಡಬೇಕು, ನಾನು ಒಂದು ದೊಡ್ಡ ನಟಿ ಆಗಬೇಕು ಅಂತ ಏನಾದರೂ ಕನಸಿತ್ತಾ ಬಾಲ್ಯದಲ್ಲಿ?
ಕನಸಿರ್ಲಿಲ್ಲ, KLE ಕನಸಾಗಿತ್ತಂತ ಕಾಣಿಸುತ್ತೆ ಬಹುಶಃ. ಅಂದರೆ ಇಲ್ಲಿಗೆ ಬಂದು ಈ ಥರ ಮಾತಾಡೋದು ನನ್ನ ಡೆಸ್ಟಿನಿ ಆಗಿತ್ತು ಅಂತ ಅಂದ್ಕೋತೀನಿ. ಯಾವತ್ತೂ ಒಂದು ನಟಿ ಆಗಬೇಕು ಅಥವಾ ಸಿನಿಮಾ ರಂಗದಲ್ಲಿ ಪ್ರವೇಶ ಮಾಡಿ ನಾಯಕ ನಟಿಯಾಗಿ ಕೆಲಸ ಮಾಡುವಂತಹ ಕನಸನ್ನು ಕಂಡಿರಲಿಲ್ಲ. ಆದರೆ ನಟನೆ ಅನ್ನೋದ್ರ ಮೇಲೆ ಒಲವು ಮತ್ತು ಆಸಕ್ತಿ ಅನ್ನೋದಿತ್ತು. ಕ್ಯಾಮರಾ ಮುಂದೆ ಆಗಲಿ ಅಥವಾ ವೇದಿಕೆ ಮೇಲೆ ಇರುವಾಗ ನಾನು ನನ್ನನ್ನೇ ತುಂಬ ಸಂತೋಷವಾಗಿ ನೋಡ್ತೀನಿ. ಹೊರಗೆ ನಿಂತು ನನ್ನನ್ನು ನಾನು ನೋಡಿಕೊಂಡಾಗ ಕ್ಯಾಮ್ರಾ ಮುಂದೆ ನಿಂತಿರೋ ಅಂಕಿತಾ ಅಥವಾ ವೇದಿಕೆ ಮೇಲೆ ನಿಂತಿರೋ ಅಂಕಿತಾ, ಹಾಡೋದಾಗಲಿ, ನಟನೆ ಮಾಡೋದಾಗಲಿ ಅಥವಾ ನಿರೂಪಣೆ ಮಾಡೋದಾಗಲಿ ತುಂಬ ಒಳ್ಳೆ ಮನಸ್ಥಿತಿಯಲ್ಲಿ ಇರ್ತೀನಿ. ಒಳ್ಳೆ ಖುಷಿ, ಸಂತೋಷ ಇರುತ್ತೆ ನನ್ನಲ್ಲಿ. ಹಾಗಾಗಿ ಒಂದು ರೀತಿಯಾಗಿ ಇದು ನನಗೆ ಗೀಳಾಗಿ ಉಳಿತು. ಆ ಗೀಳೇ ನನ್ನ ಇಲ್ಲಿಗೆ ಎಳ್ಕೊಂಡು ಬಂದಿದೆ ಅನ್ನೋದನ್ನು ನಾನು ಭಾವಿಸ್ತೀನಿ ಅಷ್ಟೆ.
ಈಗ ನಮ್ಮನೆ ಯುವರಾಣಿ ಧಾರಾವಾಹಿಯ ಮೂಲಕ ತಾವು ಕಿರುತೆರೆಗೆ ಬರ್ತೀರಾ, ಮತ್ತೆ ಹಾಗೇನೆ ಈಗ ಇಬ್ಬನಿ ತಬ್ಬಿದ ಇಳೆಯಲಿ ಸಿನಿಮಾದ ಮೂಲಕ ಒಂದು ಆ, ಚಿತ್ರರಂಗಕ್ಕೂ ಕೂಡ ತಮ್ಮ ಪಾದಾರ್ಪಣೆಯನ್ನ ಮಾಡ್ತೀರಾ. ಏನನ್ಸುತ್ತೆ ಈ ಒಂದು ಕಿರುತೆರೆಯ ಪ್ರಪಂಚಕ್ಕೂ ಈ ಒಂದು ಸಿನಿಮಾ ಪ್ರಪಂಚಕ್ಕೂ ಏನಾದರೂ ವ್ಯತ್ಯಾಸ ಅನ್ಸುತ್ತಾ? ಎರಡರ ಅನುಭವ ಯಾವ ರೀತಿ ಇದೆ ಅಂತ?
ಹೌದು, ವ್ಯತ್ಯಾಸ ಖಂಡಿತ ಇದೆ, ಅಜಗಜಾಂತರ ವ್ಯತ್ಯಾಸ. ಕೆಲಸ ಮಾಡೋ ರೀತಿಯಲ್ಲಿ ವ್ಯತ್ಯಾಸ ಇದೆ, ಆದರೆ ನಟನೆ ಮೇಲಿರುವ ಒಲವು ಒಂದೇ. ಅದು ವೇದಿಕೆ ಆಗಿರಲಿ, ನಾಟಕ ಆಗಿರಲಿ, ಸೀರಿಯಲ್ ಆಗಿರಲಿ ಅಥವಾ ಸಿನಿಮಾ ಆಗಿರಲಿ, ನಟನೆ ಅಂತ ಬಂದಾಗ ಒಂದು ಪಾತ್ರನ ಪ್ರವೇಶ ಹೇಗೆ ಮಾಡೋದು ಅನ್ನೋದ್ರಲ್ಲಿ ನಾನು ಖುಷಿ ಕಾಣ್ತೀನಿ, ಅದನ್ನು ಹೇಗೆ ಪೋಷಿಸೋದು ಅನ್ನೋದ್ರಲ್ಲಿ ಖುಷಿ ಕಾಣ್ತೀನಿ. ಹಾಗಾಗಿ ಅಲ್ಲಿ ಯಾವ ರೀತಿಯಾದ ಒಂದು ವ್ಯತ್ಯಾಸ ಇಲ್ಲ, ಕಂಡು ಬರೋದಿಲ್ಲ. ಆದರೆ ಜರ್ನಿ ಅಂತ ಹೇಳ್ತಾರಲ್ಲ, ನಟನೆ ಮಾಡುವಂತಹ ಪಯಣ, ಅಲ್ಲಾಗುವಂತಹ ಅನುಭವಗಳು ವ್ಯತ್ಯಾಸ ಖಂಡಿತ ಇದೆ. ಸೀರಿಯಲಲ್ಲಿ ಮಾಡುವಾಗ ನೈನ್ ಟು ಫೈವ್ ಜಾಬ್ ಇದ್ದ ಹಾಗೆ ಹೋಗ್ತಾ ಹೋಗ್ತಾ ನಿನಗೆ ಅದು ಅಭ್ಯಾಸ ಆಗ್ತಾ ಹೋಗುತ್ತೆ. ಜೊತೆಗೆ ನಿನಗೆ ಸಾಕಷ್ಟು ಟೈಮ್ ಸಿಗುತ್ತೆ. ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ತಿಂಗಳು ನೀನು ಮಾಡ್ತಿರೋಂತಹ ಪಾತ್ರವನ್ನು ಅರ್ಥ ಮಾಡಿಕೊಂಡು ಜನರು ಏನು ಕೇಳ್ತಾ ಇದ್ದಾರೆ, ಜನರಿಗೆ ಏನು ಬೇಕು, ನೀನು ಏನು ಮಾಡಿದ್ರೆ ಇಷ್ಟ, ನೀನು ಎಷ್ಟು ನಗಬೇಕು, ನೀನು ಎಷ್ಟು ಅಳಬೇಕು ಅನ್ನೋದಕ್ಕೆ ಪ್ರಯೋಗ ಮಾಡೋದಕ್ಕೆ ನಿನಗೆ ಸಮಯ ಸಿಗುತ್ತೆ. ಹಾಗಾಗಿ ಒಂದು ಮೂರು ನಾಲ್ಕು ತಿಂಗಳಾದ ನಂತರ ನಿನಗೆ ಆ ಪಾತ್ರದ ಹಿಡಿತ ಸಿಗುತ್ತೆ. ಸಿನಿಮಾದಲ್ಲಿ ಆ ಥರ ಇಲ್ಲ. ಸಿನಿಮಾದಲ್ಲಿ ನಿನ್ನ ಹತ್ರ ಇರೋದು ಇಪ್ಪತ್ತರಿಂದ ಇಪ್ಪತ್ತೈದು ಸೀನು, ಕೆಲವೊಮ್ಮೆ ಅದಕ್ಕಿಂತ ಕಮ್ಮಿ ಇರುತ್ತೆ. ಅಷ್ಟು ಸೀನಲ್ಲಿ ನೀನು ಪಾತ್ರಕ್ಕೆ ಪ್ರವೇಶ ಮಾಡಿ ಅದರ ಪೋಷಣೆ ಮಾಡಿ ನೀನು ಒಂಥರ ತೆರೆ ಮೇಲೆ ಬಂದಾಗಲೇ ಒಬ್ಬ ವೀಕ್ಷಕನಿಗೆ ಗೊತ್ತಾಗಬೇಕು ನೀನು ಏನು ಅಂತ.
ಯಾಕೆ ಇವಳು ಹೀಗೆ ಅನ್ನೋ ಒಂದು ಕ್ವೆಶ್ಚನ್ ಬರೋದಕ್ಕಿಂತ ಇವಳು ಹೀಗೆ ಅನ್ನೋದನ್ನು ನೀನು ಅರ್ಥ ಮಾಡಿಸ್ಬೇಕು. ಹಾಗಾಗಿ ಆ ಒಂದು ಪ್ರಯಾಣದಲ್ಲಿ ಹೋಗುವಾಗ ವ್ಯತ್ಯಾಸ ಖಂಡಿತ ಇದೆ. ಜೊತೆಗೆ ನಾನು ಸೀರಿಯಲ್ ರಂಗದಲ್ಲಿದ್ದಾಗ ಶಿಸ್ತಿನ ಬಗ್ಗೆ ಜಾಸ್ತಿ ಕಲ್ತಿದ್ದೀನಿ. ಕಂಟಿನ್ಯೂಟಿ ಮೇಂಟೈನ್ ಮಾಡೋದಾಗಲಿ ಅಥವಾ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋ ರೀತಿ ಆಗಲಿ, ಡೈಲಾಗ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಸ್ಕ್ರಿಪ್ಟ್ ಅನ್ನೋದು ಏನು ಮ್ಯಾಟರ್ ಆಗುತ್ತೆ, ಇದೆಲ್ಲನೂ ಕಲಿಯೋದಕ್ಕೆ ನಿನಗೆ ಅವಕಾಶ ಸಿಗುತ್ತೆ. ಹಾಗಾಗಿ ಸೀರಿಯಲಲ್ಲಿ ಕಲಿಕೆಗೆ ಜಾಸ್ತಿ ಅವಕಾಶ ಇತ್ತು. ಇಲ್ಲಿ ಸಿನಿಮಾದಲ್ಲಿ ನಟನೆ ಅನ್ನೋ ಅಂಥ ವಿಷಯದ ಬಗ್ಗೆ ಕಲಿಯೋದು ಜಾಸ್ತಿ ಇದೆ. ಅದನ್ನು ಪ್ರಯೋಗ ಮಾಡೋದಾಗಲಿ ಅಥವಾ ಆ ಪ್ರಪಂಚದೊಳಗೆ ಹೊಕ್ಕೋದಾಗಲಿ ಇದೆಯಲ್ಲ, ಅದು ಸಿನಿಮಾದಲ್ಲಿ it is beautiful.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.